ದೊಡ್ಡದ ಕಲಸದಿಂದ ಆ ಜಿನೇಂದ್ರ ಭಗವಾನ್ ಬಾಲಕರದ ಅಭಿಷೇಕ ಮಾಡ್ತಾರು. ಅವ್ರದ್ದು ಹೆಂಗಾಗ್ತಿರ್ಬೇಕು? ಆದ್ರ ಅಷ್ಟು ಶಕ್ತಿ ಅಂತಾನ ಅವ್ರ ಜನಮತ ಇವು ಅವ್ರ ಅತಿಶಯ ಇರ್ತವು, ಶಕ್ತಿ ಇರ್ತೈತಿ. ಅಂತ ಶಕ್ತಿ ಅಂತ ಪುಣ್ಯ ಅವ್ರು ಮಾಡಿದವ್ರು ಇರ್ತಾರು. ಆದ್ರೆ ನಮ್ಮ ಅಂತ ಪುಣ್ಯ ಸಿಗ್ಲಿ ಅಂತ ನಾವು ಈ ಧರ್ಮದ ಮಾಧ್ಯಮದಿಂದ ಕಾರ್ಯ ಮಾಡಬೇಕು. ಜನಮತ ಅವ್ರ ಹತ್ತು ಅತಿಶಯ ಇದು. ಜನಮತ ಹತ್ತು ಅತಿಶಯ ಯಾವ ಅಂದ್ರೆ ಅವರ ತೀರ್ಥಂಕರ ಬಾಲಕ ಅತ್ಯಂತ ಸುಂದರ ರೂಪ. ನವರ ಈಗ ಒಂದು ಸುಂದರ ರೂಪ ನೋಡ್ರಿ, ಈಗ ಎಷ್ಟು ಸುಂದರ ರೂಪ ಐತಿ, ಹುಟ್ಟದಾಗ ಎಷ್ಟು ಸುಂದರ ರೂಪ ಇರ್ತೈತಿ. ಸಣ್ಣ ಹುಡುಗ ಚಿಕ್ಕ ಹುಡುಗದ ನೋಡ್ರಿ ಅಂದ್ರೆ ಎಷ್ಟು ಸುಂದರ ರೂಪ. ಆದ್ಮ್ಯಾಗ ಒಂದ್ ಸ್ವಲ್ಪ ದೊಡ್ಡದಾದ್ಮೇಲೆ ಎಲ್ಲ ಬದ್ಲಾಸ್ ಬದ್ಲಾಸ್ತ ಹೋಗ್ತೈತಿ. ಆಮೇಲೆ ಎಷ್ಟೋ ಈಗ ನವೀನ್ ನವೀನ್ ಹೊಸದ್ ಹೊಸದೆಲ್ಲ ನಿಮ್ಮದ ಕಾರ್ಯಗಳು ಬಂದವು. ಒಂದ್ ಸ್ವಲ್ಪ ಕೂದಲು ಬೆಳಗದು ಅಂದ್ರೆ ಏನ್ ಮಾಡ್ತಾರ? ಡ್ರೈ ಏನ ಅದಂತಾರಲ್ಲ, ಏನಂತಾರ? ಡ್ರೈ ಅಂತಾರ. ಬಿಳಿ ಕಲರ್ ಏನ್ ಕರಿ ಕಲರ್? ಕಲಪ, ಕಲಪ. ಅದ ಏನ್ ಮಾಡ್ತಾರ? ಅದ್ ಹಚ್ಚುದ, ಮೆಹಂದಿ ಹಚ್ಚುದ, ಅನೇಕ ನಾನಾ ಪ್ರಕಾರದಿಂದ ನೋಡ್ರಿ. ಈಗೇನು ಹುಟ್ಟವ್ರದ್ದು ಆಕೈತಿ. ಆದ್ರ ಮೊದ್ಲ ಭಗವಾನ್ರನು ಬಿಳಿ ಕುಂದಾದ್ವಾಗ ದೀಕ್ಷಾ ತಗೊಂಡ್ ಹೋಗ್ತೀರ. ಆದ್ರ ನವ್ರ ಏನ್ ಮಾಡ್ತಿದ್ವು, ಎಲ್ಲ ಅಷ್ಟು ರೂಪ ಸುಂದರ ಇದ್ರ ಬಿ ನಾವ್ರ ಮತ್ತೊಂದ್ ನಾನಾ ಪ್ರಕಾರದ ಕೆಮಿಕಲ್ ಹಚ್ಕೊಂಡು ನಾವು ರೂಪ ಎಲ್ಲ ಬೇರೂಪ ಮಾಡತ್ತು. ಆದ್ರ ಅಂತ ತೀರ್ಥಂಕರಗಳದ ಸುಂದರ ರೂಪ, ಅವ್ರಿಗೆ ಯಾವಾಗಲೂ ಬೆವರು ಬರೋದಿಲ್ಲ, ಬೆವರು ಬರೋದಿಲ್ಲ. ಆ ನಂತರ ಆಹಾರ ಮಲಮೂತ್ರ ಇಲ್ಲ. ಊಟ ಐತಿ, ಊಟ ಯಾಕೆ ಮಾಡ್ತಾರ? ಆಹಾರ ಮಾಡ್ತಾರ ಅಂದ್ರೆ ಮಲಮೂತ್ರ ಇಲ್ಲ. ಆಹಾರ ಐತಿ ಆದ್ರೆ ನಿಹಾರ ಇಲ್ಲ. ನಿಹಾರ ಅಂದ್ರೆ ಕಾಡಿಕ್ಕಿ. ಮಲಮೂತ್ರ ಇಲ್ಲ ಅವ್ರಿಗೆ. ಹಿತ ಮಿತ ಪ್ರಿಯ ವಚನ ಐದನೇ ನಂಬರ್ದ. ಅವ್ರು ಯಾವತ್ತೂ ಹಿತ ಮಿತ ಪ್ರಿಯ ವಚನ, ನಮ್ಮ ಹಂಗೆ ನಿಮ್ಮ ಹಂಗೆ ಅವ್ರ ಹೆಂಗೂ ಯದ್ವಾ ತದ್ವಾ ಮಾತಾಡೋದಿಲ್ಲ. ಅವರು ಸುಂದರ ಮಾತ, ಯಾರು ದೊಡ್ಡವ್ರು ಇರ್ಲಿ ಸಣ್ಣವ್ರು ಇರ್ಲಿ ಹೆಂಗೂ ಇರ್ಲಿರು ಅವರ ಹಿತಮಿತ ಪ್ರಿಯ ವಚನ ಮಾತಾಡ್ತಾರು. ಅತುಲ್ಯ ಬಲ ಇರ್ತೈತಿ, ಶಕ್ತಿ ಇಷ್ಟ ಇರ್ತೈತಿ. ಆ ಶಕ್ತಿದ ಮುಂದ ಯಾರ್ದು ಯಾನು ನಡೆದಿಲ್ಲ. ಎಷ್ಟೋ ಎಲ್ಲ ಮೂರು ಲೋಕದ ಒಂದ ಶಕ್ತಿ ಮತಿ ಇವ್ರದ ಶಕ್ತಿ ಬರೋಬರೈತೆ ಅಂತ ಹೇಳಿದರು. ಅವ್ರದ ನಿಮ್ಮ ಬಿಳಿ ರಕ್ತ ಇರ್ತೈತಿ, ಅವ್ದ ನಿಮ್ಮದ ಲಾಲ ರಕ್ತ ಇರ್ತೈತಿ, ಅವ್ರದ ಬಿಳಿ ರಕ್ತ ಇರ್ತೈತಿ. ಈ ಅತಿಶಯ ಸರ್ವ ಚತುರ್ ಸಂಸ್ಥಾನ ಭಗವಾನ್ರದ ಎಲ್ಲಿಯೂ ಸಂಸ್ಥಾನ ಆರು ಪ್ರಕಾರದ ಆ ಪ್ರಕಾರದಿಂದ ಎಲ್ಲಿ ಕಡಿಮೆ ಹೆಚ್ಚ ಇರಲ್ಲ. ಕಿವಿ ಅಷ್ಟ, ಕಣ್ಣದು ಅಷ್ಟ, ಕಾಲ ಕೈ ಅಷ್ಟ, ಹೆಚ್ಚು ಹೊಟ್ಟಿನೂ ಬರುದಿಲ್ಲ, ಕುಬಡನೂ ಇರುವುದಿಲ್ಲ, ಬಗ್ಗೆನೂ ನಡೆದಿಲ್ಲ. ಸಮಚತುರ್ ಸಂಸ್ಥಾನ ಎಟ್ಟು ಎಲ್ಲ ಮಾಪ ಮಾಡ್ರಿ ಅಂದ್ರ ಸಮಚತುರ್ ಸಂಸ್ಥಾನ ಅಂತಾನೆ. ಈಗ ಮೂರ್ತಿ ಕುಣಿಸುತ್ನ್ಯಾಗನು ಯಾವಾಗಲೂ ನೋಡ್ರಿ ನೀವ್ರ ಪಂಡಿತರಾಗ್ಲಿ ಅಥವಾ ಸ್ವಾಮಿಗಳಾಗ್ಲಿ ಅವ್ರ ಸಮಚತುರ್ ಸಂಸ್ಥಾನ ಐತೆ ನೋಡ್ತಾರ. ಸಮಚತುರ್ ಎಲ್ಲ ವ್ಯವಸ್ಥಿತ ಐತೆ ಅಂದ್ರನ ಅದು ಕುಣಿಸಕ ಯೋಗ್ಯತಾ ಐತಿ, ಇಲ್ಲ ಅಂತಂದ್ರ ಯೋಗ್ಯತಾ ಇರಲ್ಲ. ವರಜ ಋಷಭ ನಾರಾಜ ಸಹನನ್, ಆ ಸಹನನದಿ ವ್ರಜ ಋಷಭ ನಾರಾಜ ಸಹನನ ಮಾಧ್ಯಮದಿಂದ ಆ ಜೀವ ಕರ್ಮದ ನಾಶ ಮಾಡ್ತೈತಿ, ಮೋಕ್ಷಪುರಿಗೆ ಹೋಗ್ತೈತಿ. ಶರೀರದಲ್ಲಿ ಸಾವಿರ ಎಂಟ ಲಕ್ಷಣಗಳು ಇರ್ತವೆ. ಈ ಪ್ರಕಾರದಿಂದ ತೀರ್ಥಂಕರ ಬಾಲಕರ ಸಾವಿರ ಲಕ್ಷ ಎಂಟ ಲಕ್ಷಣಗಳ ಒಂಬತ್ತು ನೂರ ವ್ಯಂಜನ ಮಧ್ಯೆ ನೂರ ಎಂಟ ಲಕ್ಷಣ ಇವು ಕೂಡಿ ಸಾವಿರ ಎಂಟಾತವು. ಈ ಪ್ರಕಾರದಿಂದ ಈ ಜನ್ಮ ಆದ ಕೂಡಲೇ ತೀರ್ಥಂಕರ ಬಾಲಕಗ ಜನ್ಮ ಅತಿಶಯ ಅಂತ ಹೇಳಿದ್ರು. ಮತಿ ಶ್ರುತಾವಧಿ ಜನ್ಮತಾಗ ಅವರ ಮತಿ ಶ್ರುತ ಅವಧಿ ಇವು ಜ್ಞಾನ ಇರ್ತಾವ ಅವರಿಗೆ, ಮತ್ತೆ ಶ್ರುತ ಅವಧಿ ಜ್ಞಾನ ಇರ್ತೈತಿ ಅಂತಾನ. ಈ ಬೆಳಗ್ಗೆ ಪಂಡಿತರ ಜನ್ಮ ಆಯ್ತು, ಮತಿ ಜ್ಞಾನ ಶ್ರುತ ಜ್ಞಾನ ಮತಿ ಅವಧಿ ಜ್ಞಾನ ಮಾಧ್ಯಮದಿಂದ ದೀಪಕ್ ಹಚ್ಚರು. ಈ ಪ್ರಕಾರದಿಂದ ಈ ಭಗವಾನದ ಜನ್ಮ ಕಲ್ಯಾಣ ಸಮಯ ದೊಡ್ಡದ ಅತಿಶಯ ಅಂದ್ರೆ ಇವು ಹತ್ತು ಅತಿಶಯ. ಈ ಪ್ರಕಾರದಿಂದ ನಮಗ ಜೀವನದಾಗ ಇದ್ ನೋಡಾಕ್ ಸಿಕ್ತೈತಿ ಅಂತ ಅವ್ರ ಆರು ಕ್ರಿಯಾಗಳದಾಗ ಒಂದು ಕ್ರಿಯೆ ಅಂದ್ರೆ ಸ್ವಾಧ್ಯಾಯ. ಸ್ವಾಧ್ಯಾಯ ಮಾಡಬೇಕು. ಸ್ವಾಧ್ಯಾಯ ಮಾಡ್ತಂದ್ರ ನಮಗ್ ಗೊತ್ತಾಗೋದು. ಇಲ್ಲ ಅಂತಂದ್ರೆ ಇಲ್ಲೇ ಪಂಚಕಲ್ಯಾಣದಾಗ ಬರೋದ, ಏನ್ ಹೇಳ್ತಾರ ಅಂತ ಕೇಳೋದ, ಊಟ ಮಾಡೋದ, ಮತ್ತೆ ತಮ್ಮ ಮನೆಗೆ ಹೋಗೋದ. ಆದ್ರೆ ಇಲ್ಲ, ಅವ್ರ ಜೈರ್ ಇದು ಒಂದ್ ಮಕ್ಕ ಜೈರ ಮಾಧ್ಯಮದಿಂದ ಜೈನ ಇದು ಒಂದು ಜೈನ ಹೆಸರಿಗಿಲ್ಲ, ಆ ಪ್ರಕಾರದಿಂದ ಅವ್ರು ಮಾಡಬೇಕು ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತೈತಿ. ಅನಾದಿ ಕಾಲದಿಂದ ಈ ಜೀವ ಹುಟ್ಟು ಸಾಯದ ಮಾಡತೈತಿ. ಎಷ್ಟೋ ಸಲ ಹುಟ್ಟಿದನು, ಎಷ್ಟೋ ಸಲ ಸತ್ತಿದನು. ಹುಟ್ತಿರ್ಯಾಕ ಹುಟ್ತಿರ್ಯಾಕ ಸಾಯಾಕ, ಸಾಯ್ತಿರ್ಯಾಕ ಹುಟ್ಟಾಕ. जीना काय के लिए? खाने के लिए. खाना काय के लिए? जीने के लिए. ತಿನ್ನೋದ್ ಯಾಕ? ಬದುಕು ಬದುಕಾಕ. ಬದುಕೋದ್ ಯಾಕ?
ತಿನ್ನಾಕ ಮತ್ತೊಂದ್ ಕೆಲ್ಸ ಏನೈತೆ, ಮತ್ತೊಂದ್ ಯಾವ್ದು ಕೆಲ್ಸ ಇಲ್ಲ ನಮ್ ಕಡೆ ಏನೂ ಇಲ್ಲ. ಅಂದ್ರೆ ನಮ್ಮ ಜೀವನದಾಗ ಬಂದನವ್ರು ಏನ್ ಮಾಡ್ಬೇಕಂದ್ರ ಒಳ್ಳೆ ಕೆಲಸ ಮಾಡ್ಬೇಕು. ಒಳ್ಳೆ ಕೆಲಸ ಯಾವ್ದೈತಂದ್ರ ಧರ್ಮ. ನಮಗ್ ಜೊತೆಗ್ ಮತ್ತೆ ಯಾರು ಬರೋದಿಲ್ಲ. ಏನು ನಮಗ್ ಬರೋದೈತಂದ್ರ ಧರ್ಮದ ಕಾರ್ಯ ಐತಿ, ಧರ್ಮ ನಮ್ಮ ಜೊತೆಗೆ ಬರೋದೈತಿ ಅಂತ. ಧರ್ಮ ಸರ್ವ ಸುಖ ಕರೋ ಹಿತಕರೋ. ಧರ್ಮದ ಸುಖ, ಧರ್ಮದಿಂದ ಸುಖ ಐತಿ, ಧರ್ಮದಿಂದ ಹಿತ ಐತಿ. ನೋಡ್ರಿ, ನಿಮ್ಗ ಆ ಸ್ಥಿತಿ ನಮ್ಗೆ ಈ ಜೈನ ಧರ್ಮದಾಗ ಯಾನ್ ಸಿಕ್ತೈತಿ, ಏನ್ ನಮಗ್ ಸಿಗುಲ್ಲ. ನಾವ್ ಇಷ್ಟು ದಾನ ಮಾಡ್ತಾವು, ಇಷ್ಟು ನಾವೆಲ್ಲ ಪೂಜಾ ಮಾಡ್ತಾವು, ಆದ್ರೆ ನಮ್ಗ ಅದ್ರ ಫಲ ಏನು ಸಿಕ್ತೈತಿ? ಫಲ ಏನು ಇಲ್ಲ. ಆದ್ರ ಆಚಾರ್ಯ ಕುಂದು ಕುಂದು ಸ್ವಾಮಿಗಳ ರಯನ್ ಸಾರದಾಗ ಹೇಳ್ತಾರು, ಫಲದ ಅಪೇಕ್ಷಾ ಮಾಡಬೇಡ್ರಿ ನೀವ್ರ. ಫಲದ ಅಪೇಕ್ಷಾ ಮಾಡ್ರಿ ಯಾವಾಗಲೂ ನಮಗ ಅದ್ರದ ಫಲ ಸಿಗೋದಿಲ್ಲ. ಅಪೇಕ್ಷಾ ಬಿಟ್ಟು ನೀವು ಮಾಡ್ರಿ ಅಂದ್ರ ತಮಗ ಅದು ಫಲ ಸಿಗ್ತದೆ. ನೋಡ್ರಿ, ಒಂದ್ ಹೇಳ್ದ ಒಂದ್ ಈಗ ಒಂದ್ ತಿಂಗಳ ಹಿಂದಗಡೆ ಒಬ್ಬರ ಶ್ರಾವಕರ ನಮಗಂದ್ರು, ಮಹಾರಾಜಿ ನವ್ರ ದುಕಾನ್ ಪಂಚಕಲ್ಯಾಣ ಐತಿ, ಮತ್ತೆ ನವ್ರ ದುಕಾನ್ಗೆ ಕೀಲಿ ಹಾಕಿ ಬಿಟ್ಟಿದ್ವು. ನಾನು ಯಾಕ? ಅದೇ ಪಂಚಕಲ್ಯಾಣ ನಮಗ್ ಮತ್ತೊಮ್ಮೆ ಮಾಡಾಕ್ ಸಿಗಲ್ಲ, ನೋಡಾಕ್ ಸಿಗಲ್ಲ, ನವ್ರ ಕೀಲಿ ಹಾಕಿದ್ವು. ಅದು ದಂಧ, ನಿಮ್ಮ ದಂಧ ದಗದ ಐತಿ, ಅದ ಮಾಡಬೇಕು. ಇಲ್ಲ ಮತ್ತೆ ಈ ಪಂಚಕಲ್ಯಾಣ ನಮ್ಮ ಕೈಲೇ ಆಗ್ತೈತಿ, ನಾ ಮಾಡತ್ತೇನು. ಅವ ಹೇಳ್ದ ಮುಂದ, ಇಲ್ಲ ಆ ಕೀಲಿ ಅವ್ನ್ ಫೋನ್ ಬತ್ತಂದ ನಮಗ ಈ ಧರ್ಮದಾಗ ಇಷ್ಟು ಶಕ್ತಿ ಐತಿ ಮಹಾರಾಜ ಅಂದ್ರವ್ರ. ಈ ಈ ಶಕ್ತಿ ಧರ್ಮದ ಶಕ್ತಿ ಮಾಧ್ಯಮದಿಂದ ಶ್ರಾವಕರ ನಂಗ ಫೋನ್ ಹಚ್ಚರು, ಮತ್ತೆ ಇಪ್ಪತ್ ಸಾವಿರದ ಐವತ್ ಸಾವಿರ ರೂಪಾಯಿದ ಹಿಂಗ ಇಟ್ಟು ಒಂದ್ ತಿಂಗಳದಾಗ ನಂದು ಇಷ್ಟು ದಗದಾಯ್ತು. ಯಾಕ ಧರ್ಮದ ನಾ ಕಾರ್ಯ ಮಾಡಿದೆ ಅಂತಂದ್ರ ನಮ್ಮ ಮನ್ಯಾಗ ದುಕಾನ್ದಾಗ ಅಂಗಡಿಯಾಗಿಲ್ಲ, ಆದ್ರ ಹೊರಗಿದ್ರನು ನಂಗ ಫೋನ್ ಹಚ್ಚಿ ಹಚ್ಚಿ ನಂಗ ಇದ ನಂದು ಕಾರ್ಯ ನಂದು ದುಕಾನ ಅಂಗಡಿ ಅದು ಕಾರ್ಯ ನಂದಂದ್ರ ಮಾಲ ನಂದು ಹೋಯ್ತು ಅಂದ್ರೆ ನಂಗೆ ಫಾಯ್ದಾ ಆಗೈತಿ ಅಂತ ಹೇಳ್ದ. ಅಷ್ಟು ಧರ್ಮದ ಶಕ್ತಿ ಐತಿ. ಎಷ್ಟೋ ಹೇಳ್ರೆ ನಂಗೆ ಕಡಿಮೆ ಐತಿ. ಈ ಧರ್ಮದ ಮಾಧ್ಯಮದಿಂದ ನಾವ್ರಂತೂ ಯಾನ್ ಸಿಗಲ್ಲ, ನಮ್ಗೆ ಯಾನ್ ಗೊತ್ತಾಗಲ್ಲ. ಆದ್ರೆ ಒಂದ್ ಫಲ ಅದು ಈ ಕುಡುಲ, ಆದ್ರೆ ಇವತ್ತ ಕುಡ್ಲಾದ್ರ ಮುಂದಿನ ಸಲ ಕೊಡ್ತೈತಿ, ಮುಂದಿನ ಭವದಾಗ ಕೊಡ್ತೈತಿ. ಈ ಭವದಾಗಿಲ್ಲ ಅಂದ್ರೆ ಯಾವುದೂ ಭವದಾಗರ ಒಂದು ಭವದಾಗ ನಮ್ಮ ಫಲ ಸಿಕ್ಕ ಸಿಕ್ತೈತಿ ಅಂತ ನಾವು ಧರ್ಮದ ಕಾರ್ಯ ಮಾಡಬೇಕು. ಧರ್ಮ ಕಾರ್ಯ ಮಾಧ್ಯಮದಿಂದ ನಮ್ಮ ಜೀವನ ಸಾರ್ಥಕ ಆಗ್ತೈತಿ. ಅನ್ಯಥಾ ಯಾವುದೂ ಕಾರ್ಯ ಮಾಡ್ತಂದ್ರ ಕೆಟ್ಟ ಕೆಲಸದಿಂದ ನಮ್ಮ ಧರ್ಮ ಸಹಾಯಕ ಆಗೋದಿಲ್ಲ. ಧರ್ಮದ ಸಹಾಯಕ ಐತಿ, ಅಧರ್ಮದಿಂದ ಹೋಗೋದಿಲ್ಲ, ಧರ್ಮದಿಂದ ಹೋದ ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತೈತಿ. ಇದ ಜನ್ಮ ಕಲ್ಯಾಣದಾಗ ಅತಿಶಯ ಇದವು. ಈ ಪ್ರಕಾರದಿಂದ ಅವ್ರು ತಿಳ್ಕೊಂಡ ನಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ಳ. ಬೋಲಿಯ ಮಹಾವೀರ ಭಗವಾನ್.
ಜಯ ಆಚಾರ್ಯ ಜಿನಸೇನ ಮುನಿ ಮಹಾರಾಜ ಕಿ.